ಪ್ರಿಯ ವೀಕ್ಷಕರೇ, ನಾಡಿಗೆ ಮುಂಗಾರಿನ ಆಗಮನವಾಗಿದೆ. ಕರಾವಳಿ ಕಡೆಯಿಂದ ಬೀಸ್ತಾ ಇರುವ ಮುಂಗಾರು ಮಾರುತಗಳು ಮಳೆ ಸುರಿಸ್ತಾ ಇವೆ. ಮಳೆಯಿಂದ ಇಳೆ ತಂಪಾಗಿದೆ. ಭೂತಾಯಿ ಸಂತೃಪ್ತಿಯಿಂದ ಬೀಗ್ತಾ ಇದ್ದಾಳೆ. ಗಿಡ ಮರಗಳು ನಳನಳಿಸ್ತಾ ಇವೆ. ಪ್ರಕೃತಿಯ ತುಂಬ ಹಸಿರೇ ಹಸಿರು. ನಾಡಿನ ಅನ್ನದಾತರಾದ ರೈತರು ಉತ್ತು ಬಿತ್ತುವ ಸಂಭ್ರಮದಲ್ಲಿದ್ದಾರೆ. ಅವರ ಬೇಸಾಯದ ಬದುಕು ಬಂಗಾರವಾಗ್ಲಿ ಅಂತ ಹಾರೈಸ್ತಾ ಇವತ್ತಿನ ನಮ್ಮ ಅವಲೋಕನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆದರ ಆತ್ಮೀಯತೆಯಿಂದ ಸ್ವಾಗತಿಸ್ತಾ ಇದ್ದೇನೆ. ಮೈಸೂರು ಸಮೀಪದ ವಿಶ್ವಖ್ಯಾತಿಯ ಕೃಷ್ಣರಾಜಸಾಗರ ಈ ವರ್ಷ ನೀರಿಲ್ಲದೆ ಬರಿದಾಗಿದೆ. ಈ ಜಲಾಶಯ ನಿರ್ಮಾಣದ ಸಮಯದಲ್ಲಿ ಮುಳುಗಡೆಯಾಗಿದ್ದ ಪುರಾತನ ವೇಣುಗೋಪಾಲ ದೇವಾಲಯ ಈಗ ಎದ್ದು ಕಾಣ್ತಾ ಇದೆ. ಅಪರೂಪಕ್ಕೊಮ್ಮೆ ಕಾಣಸಿಗೋ ಈ ದೇವಾಲಯದ ನೋಟವನ್ನ ನೋಡೋಕೆ ಜನ ಮುಗಿಬೀಳ್ತಾ ಇದ್ದಾರೆ. ಸುಂದರ ಕಲಾತ್ಮಕ ಕೆತ್ತನೆಗಳಿಂದ ಕೂಡಿರೋ ಈ ದೇವಾಲಯದ ದೃಶ್ಯ ವೈಭವ ನಿಮಗಾಗಿ.
ಕೃಷ್ಣರಾಜಸಾಗರ ಮೈಸೂರಿನ ದಿವಾನರಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದೃಷ್ಟಿ, ಜಾಣ್ಮೆ ಹಾಗೂ ದಿಟ್ಟತನದಿಂದ ನಿರ್ಮಾಣಗೊಂಡಿರುವ ಅಣೆಕಟ್ಟು. ಇದರ ನಿರ್ಮಾಣಕ್ಕೆ ಮುಂಚೆ ಇಲ್ಲಿ ಕಾವೇರಿ ನದಿಯ ದಂಡೆಯಲ್ಲಿ ಕನ್ನಂಬಾಡಿ ಎಂಬ ಗ್ರಾಮವಿತ್ತು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕೃಷ್ಣರಾಜಸಾಗರ ಜಲಾಶಯ ನಿರ್ಮಾಣವಾದಾಗ ಹಳ್ಳಿಯ ಜೊತೆಗೆ ಪುರಾತನ ವೇಣುಗೋಪಾಲಸ್ವಾಮಿ ದೇವಾಲಯವು ಮುಳುಗಡೆಯಾಯಿತು. ಜಲಾಶಯ ಈಗ ಬರಿದಾಗಿರುವುದರಿಂದ ಮುಳುಗಡೆಯಾಗಿದ್ದ ಹಳ್ಳಿಯ ಅವಶೇಷಗಳು ಎದ್ದು ಕಾಣುತ್ತಿವೆ. ಇದನ್ನು ಬಲಿಪೀಠ ಎಂದು ಸ್ಥಳೀಯರು ಈಗಲೂ ಗುರುತಿಸುತ್ತಾರೆ. ಅಪರೂಪಕ್ಕೆ ಒಮ್ಮೆ ಕಾಣುವ ಈ ಪುರಾತನ ದೇವಾಲಯ ಈಗ ಜನರ ಆಸಕ್ತಿಯ ತಾಣವಾಗಿದೆ. ಹಲವಾರು ದಶಕಗಳಿಂದ ನೀರಿನಲ್ಲಿಯೇ ಮುಳುಗಿರುವುದರಿಂದ ದೇವಾಲಯದ ಕೆಲವು ಭಾಗಗಳು ದುಸ್ಥಿತಿಯಲ್ಲಿವೆ. ದೇವಾಲಯದ ಮುಖ್ಯ ದ್ವಾರಕ್ಕೆ ಹೊಂದಿಕೊಂಡಂತೆ ವಿಶಾಲವಾದ ಪ್ರಾಂಗಣವಿದೆ. ಸಂಪೂರ್ಣವಾಗಿ ಕಲ್ಲುಗಳಿಂದಲೇ ನಿರ್ಮಾಣವಾಗಿರುವ ಈ ದೇವಾಲಯದಲ್ಲಿ ಬೃಹದಾಕಾರದ ಕಲ್ಲಿನ ತೊಲೆಗಳಿವೆ, ಭಾರೀ ಗಾತ್ರದ ಕಲ್ಲು ಕಂಬಗಳಿವೆ. ಕಲ್ಲಿನ ಮೇಲಿನ ಕೆತ್ತನೆಗಳು ಸುಂದರವಾಗಿವೆ.
ದೇವಾಲಯದ ಮುಖ್ಯದ್ವಾರ ಈಗಲೂ ಸುಸ್ಥಿತಿಯಲ್ಲಿದೆ. ಛಾವಣಿ ಕುಸಿದು ಬೀಳದಂತೆ ಬೃಹದಾಕಾರದ ಕಲ್ಲು ಕಂಬಗಳು ಆಧಾರವಾಗಿವೆ. ಈ ಕಂಬಗಳು ಕೂಡ ಕಲಾತ್ಮಕವಾಗಿವೆ. ದೇವಾಲಯದ ಮುಂದಿದ್ದ ಗರುಡಗಂಬ ಮುರಿದು ಬಿದ್ದಿದ್ದು, ಈ ಕಂಬಕ್ಕೀಗ ಭಕ್ತಾದಿಗಳಿಂದ ಪೂಜೆಯ ಸುಯೋಗ. ಇತಿಹಾಸವನ್ನು ಪ್ರತಿಬಿಂಬಿಸುವ ಶಿಲಾಶಾಸನಗಳು ಇಲ್ಲಿವೆ. ದೇವಾಲಯದ ಹೊರಪ್ರಾಕಾರ ಸುಂದರವಾಗಿದ್ದು ಹದಿಮೂರು ಅಂಕಣಗಳಷ್ಟು ವಿಸ್ತಾರವಾಗಿದೆ. ಪ್ರತಿಯೊಂದು ಅಂಕಣಕ್ಕೂ ಕಲಾತ್ಮಕ ಮೇಲ್ಛಾವಣಿಗಳಿವೆ. ದ್ರಾವಿಡ ಚಾಲುಕ್ಯ ವಾಸ್ತುಶೈಲಿಯ ಸಮ್ಮಿಶ್ರದ ವೇಣುಗೋಪಾಲಸ್ವಾಮಿ ದೇವಾಲಯ ಕ್ರಿಸ್ತಶಕ ಸಾವಿರದ ಮುನ್ನೂರಕ್ಕಿಂತಲೂ ಹಳೆಯದು. ಅಪೂರ್ವ ಶಿಲ್ಪ ಸಂಪತ್ತಿನ ಈ ದೇವಾಲಯ ಜಲಾಶಯದಲ್ಲಿ ಮುಳುಗಡೆಯಾದಾಗ ದೇವಾಲಯದಲ್ಲಿದ್ದ ಮೂಲ ವಿಗ್ರಹಗಳನ್ನು ಸ್ಥಳೀಯ ಜನರ ಭಾವನೆಗಳಿಗೆ ಸ್ಪಂದಿಸಿ ಜಲಾಶಯದ ಉತ್ತರ ದಂಡೆಯಲ್ಲಿರುವ ನಾರ್ತ್ ಬ್ಯಾಂಕ್ಗೆ ಸ್ಥಳಾಂತರಿಸಲಾಗಿದೆ. ದೇವಾಲಯದ ಗರ್ಭಗುಡಿಯ ಮುಖ್ಯ ಗೋಪುರ. ಸುಮಾರು ಒಂಬತ್ತು ದಶಕಗಳ ಕಾಲ ನೀರಿನಲ್ಲಿ ಮುಳುಗಿದ್ದರೂ ಮೂಲ ಸ್ವರೂಪವನ್ನು ಕಳೆದುಕೊಳ್ಳದೇ ಇರುವುದು ದೇವಾಲಯದ ನಿರ್ಮಾಣ ಕೌಶಲ್ಯಕ್ಕೆ ಸಾಕ್ಷಿಯಾಗಿದೆ. ಈ ದೇವಾಲಯಕ್ಕೀಗ ಜನಸಾಗರವೇ ಹರಿದು ಬರುತ್ತಿದೆ. ಅಪರೂಪಕ್ಕೊಮ್ಮೆ ಕಾಣಸಿಗುವ ಈ ಅಪೂರ್ವ ದೇವಾಲಯದ ನೋಟವನ್ನು ನೋಡಲು ಜನರು ಬರುತ್ತಿದ್ದಾರೆ. ಹಾಗೆಯೇ ಭಕ್ತಿಭಾವಗಳಿಂದ ದೇವರನ್ನು ಆರಾಧಿಸಲು ಆಗಮಿಸುವ ಜನರಿಗೂ ಇಲ್ಲಿ ಕೊರತೆಯಿಲ್ಲ. ಅವರವರ ಭಾವಕ್ಕೆ, ಅವರವರ ಭಕುತಿಗೆ ತಕ್ಕಂತೆ ವೇಣುಗೋಪಾಲ ಸ್ವಾಮಿ ದೇವಾಲಯವೀಗ ಒಲಿಯುತ್ತಿದೆ.